ಏನಪ್ಪಾ ಇವತ್ತಿನ ವಿಶೇಷ ಅಂದ್ರೆ, ಈ ಒಂದು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆದು ಚರ್ಚೆ ಬಹಳ ನಡೀತಾ ಇದೆ. ಏನಪ್ಪಾ ಅಂದ್ರೆ, ಒಂದು ಗೃಹಲಕ್ಷ್ಮಿಯ ಒಂದು ಯಾವ ಕಂತು ಬಂದಿದೆ, ಇಲ್ಲಿವರೆಗೂ ಎಷ್ಟು ಅಮೌಂಟ್ ಬಂದಿದೆ, ಟೋಟಲ್ ಆಗಿ ಎಷ್ಟು ಕಂತುಗಳು ಈಗ ಬಿಡುಗಡೆ ಆಗಿದಾವೆ, ಮತ್ತೆ ಈಗ ಮುಂದೆ ಬರ್ತಕ್ಕಂಥ ಕಂತು ಯಾವಾಗ ಬರುತ್ತೆ, ಮತ್ತು ಅನ್ನಭಾಗ್ಯ ಯೋಜನೆಯ ಈಗ ಎಲ್ಲಿವರೆಗೂ ಅಮೌಂಟ್ ಬಂದಿವೆ, ಮತ್ತು ಮುಂದೆ ಯಾವ ತಿಂಗಳ ಅಮೌಂಟ್ ಬರೋದಿದೆ, ಮತ್ತೆ ಮುಂದೆ ಯಾವಾಗ ಆ ತಿಂಗಳ ಅಮೌಂಟ್ ಬರುತ್ತೆ, ಎಲ್ಲವೂ ಕೂಡ ಒಂದು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಪೂರ್ತಿ ಡೀಟೇಲ್ ಆಗಿ. ಅಲ್ಲಿವರೆಗೂ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗರೆ ಒಂದು ಎಲ್ಲರಿಗೂ ಏನು ಗೊಂದಲಪ್ಪ ಅಂದ್ರೆ, ಇದು ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಗೊಂದಲ. ಅಂದ್ರೆ ಇಲ್ಲಿವರೆಗೂ ಎಷ್ಟು ಕಂತುಗಳು ಟೋಟಲ್ ಆಗಿ ಕರೆಕ್ಟ್ ಆಗಿ ಎಷ್ಟು ಕಂತುಗಳು ಬಿಡುಗಡೆ ಆಗಿದ್ದಾವೆ, ನಿಮ್ಮ ಅಕೌಂಟಿಗೆ ಎಷ್ಟು ಅಮೌಂಟ್ ಬಂದಿದೆ ಅನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ಮೊದಲಿದರ ಒಂದು ಮುಗಿಸೋಣ. ಈಗ ಇಲ್ಲಿವರೆಗೂ ಕರೆಕ್ಟ್ ಆಗಿ ಟೋಟಲ್ ಆಗಿ ಒಂಬತ್ತು ಕಂತುಗಳು ಬಿಡುಗಡೆ ಆಗಿದ್ದಾವೆ. ಮತ್ತೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಏನು ಗೃಹಲಕ್ಷ್ಮಿಯರಿದ್ದಾರೆ, ಇವರಿಗೆ ಒಂದು ಒಂಬತ್ತನೇ ಕಂತಿನ ಅಮೌಂಟ್ ಬಂದು ಮುಟ್ಟಿದೆ. ಅಂದ್ರೆ ಟೋಟಲ್ ಆಗಿ ಹದಿನೆಂಟು ಸಾವಿರ ರೂಪಾಯಿಗಳನ್ನು ತಾವು ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ಒಂದು ಸ್ಟಾರ್ಟ್ ಆದಾಗಿನ ಹಿಡಿದು ತಾವು ಪಡಿತಾ ಇದ್ದೀರಾ. ಟೋಟಲ್ ಆಗಿ ಹದಿನೆಂಟು ಸಾವಿರ ರೂಪಾಯಿ ಜಮಾ ಆಗಿದೆ. ಈಗ ಕೆಲವೊಬ್ಬರಿಗೆ ಏಳನೇದು ಬಂದಿಲ್ಲ, ಎಂಟನೇದು ಬಂದಿಲ್ಲ, ಮತ್ತೆ ಒಂಬತ್ತನೇದು ಬಂದಿಲ್ಲ ಅಂತ ಇದ್ದಾರೆ. ಅವರು ಒಂದು ಚ ಒಂದು ತಮ್ಮ ಒಂದು ಆಧಾರ್ ಕಾರ್ಡು, ತಮ್ಮ ಒಂದು ಈ ಒಂದು ಗೃಹಲಕ್ಷ್ಮಿ ನೋಂದಣಿಯ ಒಂದು ಎಕ್ನಾಲಜ್ಮೆಂಟು, ಮತ್ತೆ ಒಂದು ತಮ್ಮ ಕಾರ್ಡ್ ಅನ್ನು ತಗೊಂಡು ನ- ಸಮೀಪದ ಒಂದು ಆಹಾರ ಸರಬರಾಜು ಇಲಾಖೆಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾಕೆ ಬಂದಿಲ್ಲ ಅಂತ ಡೀಟೇಲ್ ಹೇಳ್ತಾರೆ. ತಮ್ಮ ಒಂದು ಯಾವ ಬಂದಿತ್ತಂದ್ರೂ ತಮ್ಮ ಒಂದು ಯಾವ ಅಕೌಂಟಿಗೆ ಬಂದಿದೆ ಅಂತ ಎಲ್ಲವೂ ಕೂಡ ಒಂದು ಡೀಟೇಲ್ ಗೊತ್ತಾಗುತ್ತೆ. ಇಲ್ಲಿ ಒಂದು ಡಿ ಬಿ ಟಿ ಆ್ಯಪ್ ಅಲ್ಲೂ ಕೂಡ ತಾವು ಚೆಕ್ ಮಾಡ್ಕೋಬಹುದು. ಈಗ ಕರೆಕ್ಟ್ ಆಗಿ ಒಂಬತ್ತು ಕಂತುಗಳು ಬಂದಿದಾವೆ ಎಲ್ಲರಿಗೂ. ಇದು ಫಸ್ಟ್ ತಲೆಗಿಟ್ಕೊಳ್ಳಿ. ಆಲ್ ಓವರ್ ಕರ್ನಾಟಕ ಒಂಬತ್ತನೇ ಕಂತು ತನ ಅಮೌಂಟ್ ಬಂದಿದೆ ಗೃಹಲಕ್ಷ್ಮಿ. ಈಗ ಹದಿನೆಂಟು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಮಂತ್ಲಿ ಎರಡು ಸಾವಿರ ರೂಪಾಯಿ ಹಿಡಿದು ಒಂಬತ್ತು ಕಂತುಗಳಂದ್ರೆ ಹದಿನೆಂಟು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಈಗ ಈ ಒಂದು ಏನಪ್ಪಾ ಅಂದ್ರೆ ಒಂಬತ್ತನೇ ಕಂತಿನ ಅಮೌಂಟು ಇನ್ನೂ ಒಂದು ಸ್ವಲ್ಪ ಇನ್ನೂ ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಜನಕ್ಕೆ ಇನ್ನೂ ಬರೋದಿದೆ. ಇನ್ನು ಇವತ್ತು, ನಾಳೆ, ನಾಡ್ದು ಹೀಗೆ ಒಂದು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಎಲ್ಲರಿಗೂ ಕೂಡ ಬಂದಿದೆ. ಈಗ ಒಂದು ಮೇ ಏಳರ ತನಕ, ಒಂದು ಮೇ ಏಳಕ್ಕೆ ಎರಡನೇ ಹಂತದ ಮತದಾನ ಇದೆ. ಅದರ ಒಳಗಾಗಿ ತಮ್ಮ ಈ ಒಂಬತ್ತನೇ ಹಂತಿನ ಪೂರ್ತಿ ಕ್ಲಿಯರ್ ಆಗುತ್ತೆ. ಹಾಗೆ ಹತ್ತನೇ ಕಂತು ಯಾವಾಗ ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ಹತ್ತನೇ ಕಂತು ಬಂದ್ರೆ ಈಗ ಒಂದು ಏನಪ್ಪಾ ಅಂದ್ರೆ ತಮಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡಬೇಕು ಸರ್ಕಾರದವರು, ಒಂದು ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಡಬೇಕು ಅಂತ ಏನಾದ್ರೂ ಡಿಸೈಡ್ ಮಾಡಿದ್ರೆ, ಈ ಒಂದು ಈಗ ಸೆಕೆಂಡ್ ಅಲ್ಲಿ ಏನು ಅದ್ನ ಈಗ ಎರಡನೇ ಹಂತದಲ್ಲಿ ಏನು ಮತದಾನ ನಡೀತಾ ಇದೆಯಲ್ಲ, ಇವು ಹದಿನಾಲ್ಕು ಒಂದು ಕ್ಷೇತ್ರಗಳಿಗೆ ಒಂದು ಹತ್ತನೇ ಕಂತಿನ ಅಮೌಂಟು ಕೂಡ ಬಿಡುಗಡೆ ಆಗುತ್ತೆ ಅಂತ ಒಂದು ಸರ್ಕಾರದ ಲೆವೆಲಲ್ಲಿ ಒಂದು ಚರ್ಚೆ ನಡೀತಾ ಇದೆ. ಅದನ್ನು ಕೂಡ ಹಾಕಿದ್ರೆ ಹಾಕ್ಬೋದು. ಮತ್ತೆ ಬರ ಪರಿಹಾರದ್ದು ಅಮೌಂಟ್ ಬರ್ತಾ ಇದಾವೆ ಎಲ್ಲರಿಗೂ. ಒಂದು ಇನ್ನೂ ಯಾರಿಗೂ ಬಿಡುಗಡೆ ಬಿಡುಗಡೆ ಸರ್ ಕೇಂದ್ರ ಸರ್ಕಾರದಿಂದ ಅಮೌಂಟ್ ಬಂದಿದೆ, ಆದರೆ ಇನ್ನೂ ಯಾರಿಗೂ ಅಕೌಂಟಿಗೆ ಕ್ರೆಡಿಟ್ ಆಗಿಲ್ಲ. ಈಗ ಆಗ್ಬೋದು ಎರಡು ಮೂರು ದಿವಸದಲ್ಲಿ ಒಂದು ಬರ ಪರಿಹಾರ ಅಮೌಂಟು ಕೂಡ ಕ್ರೆಡಿಟ್ ಆಗ್ಬೋದು. ಒಂದು ಒಟ್ಟಲ್ಲಿ ಈ ಒಂದು ಮೇ ಎರಡನೇ ಹಂತದ ಮೇ ಏಳಕ್ಕೆ ಎರಡನೇ ಹಂತದ ಒಂದು ಮತದಾನ ಇದೆ. ಅದರ ಒಳಗಾಗಿ ಇದು ಒಂಬತ್ತನೇ ಕಂತಿನ ಪೂರ ಕ್ಲಿಯರ್ ಆಗುತ್ತೆ. ಹಾಗೆ ಬರ ಪರಿಹಾರ ಕೂಡ ಬರುತ್ತೆ. ಮತ್ತೆ ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಈಗ ಹತ್ತನೇ ಕಂತು ಹತ್ತನೇ ಕಂತದ ಒಂದು ಏನೋ ಒಂದು ಗುಡ್ ನ್ಯೂಸ್ ಮತ್ತೆ ಏನೋ ಸರ್ಕಾರ ಏನಾದ್ರೂ ದೊಡ್ಡ ಮನಸ್ಸು ಮಾಡಿ ಹಾಕಿದ್ರೆ ಹಾಕ್ಬೋದು. ಇಲ್ಲ ಮೇ ಮೇ ಲಾಸ್ಟ್ ವೀಕಿಗೆ ಈ ಒಂದು ಹತ್ತನೇ ಕಂತು ಬರುತ್ತೆ ಅಂತ ಒಂದು ಸರ್ಕಾರದ ಲೆವೆಲಲ್ಲಿ ಏನಿದೆ ಒಂದು ಹದಿನಾಲ್ಕು ಕ್ಷೇತ್ರಗಳಿಗಾದ್ರೂ ಈ ಹದಿನಾಲ್ಕು ಒಂದು ಲೋಕಸಭಾ ಕ್ಷೇತ್ರಗಳಿದಾವಲ್ಲ ಈಗ, ಅದಕ್ಕಾಗಿ ಅವರಿಗಾದ್ರೂ ಒಂದು ಈ ಒಂದು ಹತ್ತನೇ ಕಂತು ಕೂಡ ಹಾಕ್ಬಿಡೋಣ ಅಂತ ಒಂದು ಚರ್ಚೆ ನಡೆದಿದೆ. ಇಷ್ಟು ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಕ್ಲಿಯರ್ ಆಯ್ತಲ್ಲ ತಮಗೆ, ಯಾವ ಕಂತು ಬಂದಿದೆ ಯಾವ ಕಂತಿಲ್ಲ ಇದು ಏನು ಡೌಟ್ ಇಟ್ಕೋಬೇಡಿ. ಈಗ ಒಂಬತ್ತು ಕಂತುಗಳು ಬಿಡುಗಡೆ ಆಗಿದ್ದಾವೆ. ಒಂಬತ್ತು ಕಂತುಗಳು ಒಂದು ಏಯ್ಟಿ ಪರ್ಸೆಂಟ್ ತನನು ಈ ಒಂದು ಒಂಬತ್ತನೇ ಕಂತು ತನ ಅಮೌಂಟನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಒಂದು ಹದಿನೆಂಟು ಸಾವಿರ ರೂಪಾಯಿ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಹತ್ತನೇ ಕಂತು ಬರೋದಿದೆ. ಇಷ್ಟು ತಲೆ ತಲೆಯಲ್ಲಿ ಇಟ್ಕೊಳ್ಳಿ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಒಂದು ಡೌಟ್ಸ್ ಕ್ಲಿಯರ್ ಆಯಿತು. ಈಗ ಒಂದು ಇನ್ನೊಂದು ಏನಪ್ಪಾ ಅಂದ್ರೆ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆದು ಈಗ ತಾವೆಲ್ಲ ಏನಪ್ಪಾ ಅಂದ್ರೆ ಒಂದು ಜನವರಿ ಇದು ಎಲ್ಲಿ ಒಂದು ರೇಷನ್ ಅನ್ನ ಒಂದು ಜನವರಿಯಲ್ಲಿ ತಗೊಂಡಿದ್ದು ತಮಗೆ ಅದರ ಒಂದು ಅನ್ನಭಾಗ್ಯ ಯೋಜನೆದು ಉಳಿದಿದ್ದ ಅಮೌಂಟ್ ಏನದಲ್ಲ ಅದು ತಮಗೆ ಫೆಬ್ರವರಿಯಲ್ಲಿ ಬರ್ತಿತ್ತು. ಫೆಬ್ರವರಿದು ಮಾರ್ಚಲ್ಲಿ ಬಂದಿದೆ, ಮಾರ್ಚ್ದು ಏಪ್ರಿಲಲ್ಲಿ ಬಂದಿದೆ. ಈಗ ಈಗ ಏಪ್ರಿಲಲ್ಲಿ ತಾವೆಲ್ಲ ಹೋಗಿ ರೇಷನ್ ತಗೊಂಡಿದ್ರಿ ಈಗ ಆಲ್ರೆಡಿ ತಾವು ಒಂದು ಈಗ ಹಣ ಮಾತ್ರ ಇನ್ನೂ ಬಂದಿಲ್ಲ. ಹಣ ಏನಾಗಿದೆ, ಈ ಒಂದು ಅನ್ನಭಾಗ್ಯ ಯೋಜನೆದ ಹಣ ಈಗ ಏಪ್ರಿಲಲ್ಲಿ ಈಗ ಬಿಡುಗಡೆ ಆಗಿದೆ. ಇದು ಸ್ವಲ್ಪ ಜನಕ್ಕೆ ಬಂದಿದೆ, ಈಗ ಇನ್ನೂ ಸ್ವಲ್ಪ ಜನಕ್ಕೆ ಬರಬೇಕು. ಈ ಒಂದು ಎರಡನೇ ಹಂತದ ಮತದಾನ ಮೇ ಏಳಕ್ಕೆ ಎರಡನೇ ಹಂತದ ಮತದಾನ ಇದೆ. ಅದರ ಒಳಗಾಗಿ ತಮಗ ಒಂದು ಏಪ್ರಿಲ್ ತಿಂಗಳ ಒಂದು ಅನ್ನಭಾಗ್ಯ ಯೋಜನೆಯ ಹಣನೂ ಕೂಡ ತಮ್ಮ ಒಂದು ಅಕೌಂಟ್ಗೆ ಜಮಾ ಆಗುತ್ತೆ. ಯಾರು ಕೂಡ ಒಂದು ಅಕೌಂಟಲ್ಲಿ ಒಂದು ಅಕೌಂಟು ಮತ್ತು ಆಧಾರ್ ಕಾರ್ಡು ಏನೇ ಒಂದು ಕರೆಕ್ಷನ್ ಮಾಡಿದ್ರೆ ತಾವು ಇಮಿಡಿಯೇಟ್ ಆಗಿ ಒಂದು ಎಲ್ಲವೂ ಕೂಡ ಸೇಮ್ ಇರಲಿ, ತಮ್ಮದು ಒಂದು ಅಕೌಂಟು ಒಂದು ಆಧಾರ್ ಕಾರ್ಡು ಮತ್ತೆ ಈ ಒಂದು ಬಿ ಪಿ ಎಲ್ ಕಾರ್ಡು ಎಲ್ಲವೂ ಕೂಡ ಒಂದು ಸೇಮ್ ಇರಲಿ. ಸೇಮ್ ಇದ್ರೆ ತಮಗೆ ಒಂದು ಯಾವುದೇ ಒಂದು ಹೊಸ ಯೋಜನೆಗಳು ಬರಲಿ ತಮಗೆ ತಲುಪ್ತವೆ. ಅನ್ನಭಾಗ್ಯದ ಅನ್ನಭಾಗ್ಯ ಯೋಜನೆದು ಕೂಡ ಅಮೌಂಟು ಈಗ ಬಿಡುಗಡೆ ಆಗಿದೆ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಎಲ್ಲರಿಗೂ. ಈ ಒಂದು ಮತದಾನದ ಈಗ ಎಂದು ಮೇ ಏಳರ ಒಳಗಾಗಿ ಈ ಒಂದು ಅನ್ನಭಾಗ್ಯ ಏಪ್ರಿಲ್ ತಿಂಗಳ ಒಂದು ಅನ್ನಭಾಗ್ಯ ಯೋಜನೆದು ಎಲ್ಲವೂ ಕೂಡ ಅಮೌಂಟ್ ಬರುತ್ತೆ.
ಈಗ ಇನ್ನೊಂದೇನಪ್ಪ ಅಂದ್ರೆ ತಾವು ಏನೇ ಒಂದು ಚೇಂಜಸ್ ಅನ್ನು ಮಾಡಿದ್ರೆ ಇಮಿಡಿಯೇಟ್ ಆಗಿ ತಾವು ಬರ ಪರಿಹಾರದ್ದು ಕೂಡ ಎಲ್ಲದಕ್ಕೂ ಕೂಡ ಒಂದು ಆಧಾರ್ ಕಾರ್ಡು, ಒಂದು ಬ್ಯಾಂಕ್ ಅಕೌಂಟು, ಒಂದು ಬಿ ಪಿ ಎಲ್ ಕಾರ್ಡು, ಮತ್ತೆ ಈ ಒಂದು ಈಗ ಬರ ಪರಿಹಾರ ತಗೋಬೇಕಾದ್ರೆ ಒಂದು ಪಹಣಿ, ಎಲ್ಲದರಲ್ಲಿ ನೇಮ್ ಸೇಮ್ ಇತ್ತಪ್ಪ ಅಂದ್ರೆ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನಾಳೆ ಒಂದು ಏನೋ ಇವತ್ತು ಸಂಜೆ ಇವತ್ತು ಸಾಯಂಕಾಲನೇ ಏನೋ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ ಅಂದ್ರೆ ನೀವು ನಾಳೆನೇ ಲಾಸ್ಟ್ ಡೇಟ್ ಅಂದ್ರೂ ಕೂಡ ತಾವು ಹೋಗಿ ಒಂದು ಅರ್ಜಿ ಹಾಕ್ಬೋದು. ಏನಪ್ಪಾ ಅಂದ್ರೆ ನಿಮ್ಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳೆಲ್ಲ ಕರೆಕ್ಟ್ ಇತ್ತಪ್ಪ ಅಂದ್ರೆ ಒಂದು ನಿಮಗೊಂದು ಐದು ನಿಮಿಷದಲ್ಲಿ ನೀವು ಒಂದು ಯಾವುದೇ ಒಂದು ಯೋಜನೆಗಳಿಗೆ ಅಪ್ಲೈ ಮಾಡ್ಬೋದು. ಈಗ ಹಾಗಾಗಿದೆ. ಅದಕ್ಕೋಸ್ಕರ ತಮ್ಮ ಹತ್ರ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಏನಪ್ಪ ಮಿಸ್ ಮಿಸ್ ಮ್ಯಾಚ್ ಇತ್ತು, ಮ್ಯಾಚ್ ಆಗ್ತಿದಿಲ್ಲ ಅಂದ್ರೆ ನಿಮಗೆ ಒಂದು ಯೋಜನೆಗಳು ನೀವು ಎಷ್ಟು ತಿರುಗಾಡಿದ್ರು ಎಷ್ಟು ಇದು ಮಾಡಿದ್ರು ಅದು ಒಂದು ಅದರ ಒಂದು ಏನಪ್ಪಾ ಅಂದ್ರೆ ಲಾಭವನ್ನು ಪಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ತಾವು ಮೊದಲ ಮೊದಲೇ ಹೀಗೆ, ಯಾಕಂದ್ರೆ ಬಹಳಷ್ಟು ಯೋಜನೆಗಳು ಬಿಡ್ತಾ ಇದ್ದಾರೆ. ಬಹಳಷ್ಟು ಯೋಜನೆಗಳು ಈ ಒಂದು ಆಧಾರ್ ಕಾರ್ಡು ಮತ್ತೆ ಪ್ಯಾನ್ ಕಾರ್ಡು, ಒಂದು ಬ್ಯಾಂಕ್ ಅಕೌಂಟು ಮತ್ತೆ ಒಂದು ಬಿ ಪಿ ಎಲ್ ಕಾರ್ಡು, ಇವೆಲ್ಲ ಏನದಲ್ಲ ಸೇಮ್ ನೇಮ್ ಇಟ್ಕೊಂಡು ಇರಿ ನೀವು ಯಾವಾಗೂ ಕೂಡ ಒಂದು ಆನ್ಲೈನ್ ಅಲ್ಲಿ ಯಾವುದೇ ಒಂದು ಯೋಜನೆಗೆ ಅಪ್ಲಿಕೇಶನ್ ಅನ್ನು ತಾವು ಹಾಕ್ಬೋದು. ಇದು ಒಂದು ತಲೆಗೆ ಇಟ್ಕೊಳ್ಳಿ, ಇವಿಷ್ಟು ಸೇಮ್ ಇಟ್ಕೊಳ್ಳಿ, ಎಲ್ಲದರಲ್ಲೂ ಸೇಮ್ ಇರಲಿ ನಿಮ್ಮ ಹೆಸರು, ಏನು ಪ್ರಾಬ್ಲಮ್ ಆಗಲ್ಲ. ತಾವು ಒಂದು ಆರಾಮಾಗಿ ಒಂದು ಒಂದೇ ಅಕೌಂಟಿಗೆ ಒಂದು ಏನಪ್ಪಾ ಅಂದ್ರೆ ಆಧಾರ್ ಸೀಡಿಂಗ್ ಮಾಡಿಸಿ ಒಂದು ಎನ್ ಪಿ ಸಿ ಅಂತ ಮ್ಯಾಪಿಂಗ್ ಅಂತ ಇರುತ್ತೆ, ಅದನ್ನು ಮಾಡಿಸಿದ್ರೆ ಒಂದು ಎಲ್ಲ ಒಂದು ಗ್ಯಾಸ್ ಸಬ್ಸಿಡಿ ಮತ್ತೆ ಒಂದು ಏನಪ್ಪಾ ಯಾವುದೇ ಒಂದು ಯೋಜನೆ, ಯಾವುದೇ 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 ಒಂದು ಸರ್ಕಾರದ ಯೋಜನೆಗಳು ಅದೇ ಅಕೌಂಟಿಗೆ ಬರ್ತಾ ಇರ್ತವೆ. ತಾವು ಒಂದು ಒಂದು ಆ್ಯಪ್ ಮುಖಾಂತರನೇ ಇವೆಲ್ಲ ಸ್ಟೇಟಸ್ ಅನ್ನು ಚೆಕ್ ಮಾಡಬಹುದು. ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸ್ಕೋಕ್ ಹೋಗ್ಬೇಡಿ. ಈ ಒಂದು ಅನ್ನಭಾಗ್ಯ ಯೋಜನೆದ ಹಣ ಕೂಡ ಈ ಒಂದು ಮೇ ಏಳರ ಒಳ ಮತದಾನದ ಒಳಗಾಗಿ ಬರುತ್ತೆ. ಹಾಗೆ ಒಂದು ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿದು ಇಲ್ಲಿವರೆಗೂ ಒಂಬತ್ತು ಕಂತುಗಳು ಬಿಡುಗಡೆ ಆಗಿದ್ದಾವೆ, ಹದಿನೆಂಟು ಸಾವಿರ ರೂಪಾಯಿ ಬಂದಿದೆ. ಇದರಲ್ಲಿ ಯಾರಿಗಾದ್ರೂ ಇನ್ನೂ ಕಡಿಮೆ ಅಮೌಂಟ್ ಬಂದಿದೆ ಅಂದ್ರೆ ಅವರು ಒಂದು ಸಮೀಪದ ಆಹಾರ ಸರಬರಾಜು ಇಲಾಖೆಗೆ ಹೋಗಿ ತಾವು ಸಂಪರ್ಕ ಮಾಡಿದ್ರೆ ಪೂರ್ತಿ ಡೀಟೇಲ್ ಆಗಿ ಹೇಳ್ತಾರೆ. ಇದೇ ರೀತಿ ಒಂದು ಉಪಯುಕ್ತವಾದ ಮಾಹಿತಿಗಳನ್ನು ಆಶಿಶ್ ಕೆ ಪಾಟೀಲ್ ಚಾನಲ್ ಅಲ್ಲಿ ಬರ್ತಾ ಇರ್ತವೆ. ದಿನಾಲು ಏನ್ ಹೇಳೋದಿದೆ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಫಸ್ಟ್ ಟೈಮ್ ಏನಾದ್ರೂ ನನ್ನ ಚಾನಲ್ಗೆ ಬಂದಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕಂದ್ರೆ ನೀವು ನಮಗೆ ಜವಾಬ್ದಾರಿ ಕೊಟ್ಟಾಗೆ, ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಒಂದು ಜವಾಬ್ದಾರಿ, ಏನಪ್ಪಾ ಈ ಸಬ್ಸ್ಕ್ರೈಬರ್ ನಮ್ಗೆ ಕಾಯ್ತಾ ಇರ್ತಾರೆ, ಏನಾದ್ರೂ ಅಪ್ಡೇಟ್ಸ್ ಇದೆ ಏನು ಅಂತ ನಾವು ವಿಡಿಯೋ ಮಾಡಿ ತಮಗೆ ಒಂದು ಅಪ್ಲೋಡ್ ಮಾಡಿ ಒಂದು ವಿಷಯವನ್ನು ತಿಳಿಸ್ತೀವಿ ಇಮಿಡಿಯೇಟ್ ಆಗಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮತ್ತೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ಅಪ್ಡೇಟ್ಗಳನ್ನು, ಒಳ್ಳೊಳ್ಳೆ ಉಪಯುಕ್ತ ಮಾಹಿತಿಗಳನ್ನು ತರ್ತೀನಿ. ಮತ್ತೆ ಮುಂದೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.